ಇವತ್ತು ಸಿ ಮುನಿರಾಜು ಅವರ ಹೋರಾಟ ಅವರಿಗೆ ಇವತ್ತು ನ್ಯಾಯ ಸಿಕ್ಕಿದೆ. ಆಸ್ತಿಗಳಲ್ಲಿ ಡಿಕ್ಲೇರ್ ಮಾಡಿಲ್ಲ ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಸಿ ಮುನಿರಾಜು ಅವರು ಕೂಡ ಎಲೆಕ್ಷನ್ ಅಲ್ಲಿ ಸಾಕಷ್ಟು ಮತ ಪಡೆದಿದ್ದಾರೆ. ಮತ್ತೆ ಎಲೆಕ್ಷನ್ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಗೊತ್ತಿಲ್ಲ. ಇವರು ಅಸಿಂಧು ಆಗಿರ್ತಕ್ಕಂಥದ್ದು ಮತ್ತೆ ಇವರು ಕೆಲವೇ ಮತಗಳಿಂದ ಅಂತರದಿಂದ ಸೋತಿರೋದ್ರಿಂದ ಅವ್ರನ್ನೇ ಶಾಸಕರಂತ ಮಾಡಿದ್ದೆ ಆದ್ರೆ ದುಡ್ಡು ವೆಚ್ಚ ಕಮ್ಮಿ ಆಗುತ್ತೆ ಸರ್ಕಾರಕ್ಕೆ. ಅವರು ಮಾಡತಕ್ಕಂಥ ಏನೇ ಕೆಲಸ ಇರಲಿ, ಯಾವ್ದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಟ್ಯಾಕ್ಸೇಷನ್ ಇರಲಿ, ಆಸ್ತಿ ಇರಲಿ, ಎಲ್ಲ ತೆರೆದು ಪುಸ್ತಕ ಮಾಡಿ ಅಂತ ಹೇಳ್ತಕ್ಕಂಥದ್ದು ಅವರು ಮೋಸ್ಟ್ಲಿ ಗೊತ್ತಿದ್ದೇ ತಪ್ಪು ಮಾಡಿರ್ತಕ್ಕಂಥದ್ದು ಅನಿಸುತ್ತೆ.
ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಸುಬ್ಬರೆಡ್ಡಿ ಅವ್ರನ್ನ ಇವತ್ತು ಹೈಕೋರ್ಟ್ ಅಸಿಂಧು ಅಂತೇಳಿ ಆದೇಶ ಮಾಡಿರುವಂಥದ್ದು. ಯಾಕಂದರೆ ಚುನಾವಣೆ ಸಂದರ್ಭದಲ್ಲಿ ಒಂದಿಷ್ಟು ಅಂದರೆ ಅವರ ಒಂದು ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದಿಷ್ಟು ಅಂದರೆ ಸುಳ್ಳು ಮಾಹಿತಿಗಳನ್ನು ಕೊಟ್ಟಿದ್ರು ಅಂತೇಳಿ BJP ಅಭ್ಯರ್ಥಿ ಸಿ ಮುನಿರಾಜ್ ಅವರು ಕೋರ್ಟ್ ಕೇಸ್ ಹಾಕೊಂಡಿದ್ರು. ಸೊ ಅದರ ಪ್ರತಿಫಲವಾಗಿ ಇವತ್ತು ಆದೇಶ ಬಂದಿರುವಂಥದ್ದು. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಚಿಕ್ಕಬಳ್ಳಾಪುರ ಜಿಲ್ಲೆಯ BJP ಅಧ್ಯಕ್ಷ ಇರುವಂತಹ Seekal Ramachandra Gowda ಅವರು ನಮ್ಮ ಜೊತೆಗಿದ್ದಾರೆ. ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಮೊದಲನೇದಾಗಿ BJP ಅಭ್ಯರ್ಥಿ BJP C Muniraj ಅವರು ಏನು ಇವರು ಶಾಸಕರು ಸುಬ್ಬಾರೆಡ್ಡಿ ಅವರಿದ್ದಾರೆ. ಸುಬ್ಬಾರೆಡ್ಡಿ ಅವರು ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಸಾಕಷ್ಟು ಸುಳ್ಳು ಪಟ್ಟಿಯನ್ನು ಕೊಟ್ಟಿದ್ದಾರೆ ಹೈಕೋರ್ಟ್ಗೆ ಅಂತೇಳಿ ಕೇಸ್ ಹಾಕೊಂಡಿದ್ರು. ಸೊ ಅದಕ್ಕೆ ಇವತ್ತು ಕೋರ್ಟ್ ಕೂಡ ಆದೇಶ ಮಾಡಿದೆ, ಅಂದರೆ ಅಸಿಂಧುಗೊಳಿಸಿದೆ. ತಾವು ಮೊದಲನೇದಾಗಿ ತಾವು ಫಸ್ಟ್ ರಿಯಾಕ್ಷನ್ ಕೊಡೋದಾದ್ರೆ ಸರ್.
ಇವತ್ತು ನಮ್ಮ ದೇಶದಲ್ಲಿ ಸಂವಿಧಾನದಲ್ಲಿ ಎಷ್ಟೊಂದು ರಾಜಕಾರಣ ಮಾಡ್ತೀವಿ, ಸಾಕಷ್ಟು ಸರ್ಕಾರಿ ಅಧಿಕಾರಿಗಳು ಮಾಡ್ತಕ್ಕಂಥದ್ದು ಚಟುವಟಿಕೆಗಳಿದೆ. ಎಷ್ಟೇ ಇವತ್ತು ದೇಶ ಬದಲಾವಣೆ ಆದ್ರೂ ಕೂಡ ಇವತ್ತು ಕೋರ್ಟ್ ಮುಖಾಂತರ ಸಂವಿಧಾನದಲ್ಲಿ ಇವತ್ತು ನಮಗೆ ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತಕ್ಕಂಥದ್ದು ಇದೊಂದು ನಿದರ್ಶನ. ಯಾಕಂತ ಹೇಳಿದ್ರೆ ಸಾಕಷ್ಟು ಈ ಥರ ಕೇಸುಗಳು, ಸುಮಾರು ಕೇಸುಗಳು ಎಲೆಕ್ಷನ್ನಲ್ಲಿ ಒಂದು ಹಾಕಿರೋ ಪಿಟಿಷನ್ಗಳು ಅವರ ಅವಧಿ ಆದರೂ ಕೂಡ ಸಾಕಷ್ಟು ತೀರ್ಮಾನಗಳಾಗಿರಲಿಲ್ಲ. ಆದರೆ ಈಗ ಕೋರ್ಟ್ ಇವತ್ತು ತೀರ್ಮಾನ ಕೊಟ್ಟಿರ್ತಕ್ಕಂಥದ್ದು, ನ್ಯಾಯವನ್ನು ಎತ್ತಿಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಇವತ್ತು ಸಂತೋಷಕರ. ಏನು ಉಳಿದಿಲ್ಲ ಅಂತ ಹೇಳಿದ್ರು ಈ ದೇಶದಲ್ಲಿ ಇವತ್ತು ನಮಗೆ ನ್ಯಾಯಾಲಯಕ್ಕೆ ಹೋದರೆ ನ್ಯಾಯ ಸಿಗ್ತಕ್ಕಂಥದ್ದು ಇವತ್ತು ರುಜುವಾತಾಗಿದೆ. ಇವತ್ತು ಸಿ ಮುನಿರಾಜು ಅವರ ಹೋರಾಟ 2.5-3 ವರ್ಷ ಹೋರಾಟ ಏನು ಮಾಡಿದ್ದಾರೆ, ಅವರಿಗೆ ಇವತ್ತು ನ್ಯಾಯ ಸಿಕ್ಕಿದೆ, ಜಯ ಸಿಗ್ತಕ್ಕಂಥ ಕೆಲಸ ಆಗಿದೆ.
ಸರ್, ಈಗ ತಮಗೆ ಗೊತ್ತಿರೋ ಹಾಗೆ, ಯಾಕಂದರೆ ಮುನಿರಾಜ್ ಅವರು ಕೂಡ ಕೋರ್ಟ್ ಕೇಸ್ ಹಾಕ್ಕೊಂಡಿದ್ರು. ಅಂದರೆ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಸಾಕಷ್ಟು ಚರಾಸ್ತಿ ಆಗಿರ್ಬೋದು, ಚಿರಾಸ್ತಿ ಆಗಿರ್ಬೋದು, ಸುಳ್ಳು ಮಾಹಿತಿ ಕೊಟ್ಟಿದ್ರಂತೆ. ಅಂದರೆ ತಾವು ನಿಮಗೆ ಗಮನಕ್ಕೆ ಬಂದಾಗ ಏನೆಲ್ಲ ಅವರೊಂದಿಷ್ಟು ಸುಳ್ಳು ಮಾಹಿತಿಯನ್ನು ಹಾಕ್ಕೊಂಡಿದ್ರು ಸರ್?
ನನ್ನ ಗಮನಕ್ಕೆ ಬಂದಿರತಕ್ಕಂಥದ್ದು ಸುಬ್ಬಾರೆಡ್ಡಿಯವರು ಅವರೊಬ್ಬ ವ್ಯಾಪಾರ ಮಾಡ್ತಕ್ಕಂಥ ವ್ಯಾಪಾರಿ. ಅವ್ರಿಗೆ ಸಾಕಷ್ಟು ಈ ಲಿಕ್ಕರ್ ಬಿಸ್ನೆಸ್ ಇದೆ. ಆ ಬಿಸ್ನೆಸ್ಸಲ್ಲಿ ಮಾಡ್ತಕ್ಕಂಥ ವ್ಯಾಪಾರಗಳಲ್ಲಿ ಮಾಡಿರ್ತಕ್ಕಂಥ ಆಸ್ತಿಗಳಲ್ಲಿ ಮಾಡಿರ್ತಕ್ಕಂಥ ಟ್ಯಾಕ್ಸೇಷನ್ನಲ್ಲಿ ಎಲ್ಲ ಪೂರ್ತಿ ಅವರು ಡಿಕ್ಲೇರ್ ಮಾಡಿಲ್ಲ ಅಂತಕ್ಕಂಥದ್ದು ಹೇಳ್ತಾಯಿದ್ರು. ಅವ್ರು ಕೊಡ್ತಾ ಇರ್ತಕ್ಕಂಥ ಅಫಿಡವಿಟ್ ಕೊಡ್ತಕ್ಕಂಥದ್ದು ರಾಜಕಾರಣದಲ್ಲಿ ಒಂದು ನಾಮಪತ್ರ ಸಲ್ಲಿಸುವಾಗ ಏನೆಲ್ಲ ಇದೆ ಎಲ್ಲ ಪೂರ್ತಿ ತೆರೆದ ಪುಸ್ತಕ ಆಗಬೇಕಾಗಿರ್ತಕ್ಕಂಥದ್ದು ಏನು ರಾಜಕಾರಣ ಇದೆ ಅದು ಮಾಡಬೇಕಾಗಿತ್ತು. ಅವರು ಮಾಡಿಲ್ಲ ಅಂತಕ್ಕಂಥದ್ದು ಇವತ್ತು ಸತತವಾಗಿ ಮುನಿರಾಜು ಅವರು ಹೋರಾಟ ಮಾಡಿ 2.5-3 ವರ್ಷ ಎಲ್ಲ ದಾಖಲಾತಿಗಳನ್ನ ಕೊಟ್ಟು ಪರಿಶೀಲನೆ ಮಾಡಿ ಕೋರ್ಟ್ ಇವತ್ತು ಈ ಒಂದು ತೀರ್ಮಾನ ಮಾಡಿರ್ತಕ್ಕಂಥದ್ದು ನ್ಯಾಯದ ಪರ ಇರ್ತಕ್ಕಂಥದ್ದು ಕೆಲಸ ಆಗಿದೆ.
ಸರ್, ಈಗ ಹೈಕೋರ್ಟೇ ಅಸಿಂಧು ಅಂತೇಳಿ ಆದೇಶ ಮಾಡಿದೆ ಒಂದು ಕಡೆ, ಎಲ್ಲೋ ಒಂದು ಕಡೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಅಂದರೆ ಅಭ್ಯರ್ಥಿಯಾಗಿ ಈಗ ಸಿ ಮುನ್ರಾಜ್ ಅವರೇ ಅಥವಾ ಏನಾದರೂ ಆಯ್ಕೆ ಆಗಬೇಕಾ, ಅಥವಾ ಮತ್ತೊಮ್ಮೆ ವಿಧಾನಸಭೆ ಚುನಾವಣೆ ಆಗಬೇಕಾ, ಅಥವಾ ತಾವು ಏನು ನಿರೀಕ್ಷೆಯನ್ನು ಬಯಸ್ತೀರಿ ಸರ್?
ನಮ್ಮ ನಿರೀಕ್ಷೆ ಇವತ್ತು ಇವರು ಕೂಡ ಸಿ ಮುನಿರಾಜು ಅವರು ಕೂಡ ಎಲೆಕ್ಷನ್ನಲ್ಲಿ ಸಾಕಷ್ಟು ಮತ ಪಡೆದಿದ್ದಾರೆ. ಅವರಿಗೆ ಇನ್ನೇನು ಗೆಲ್ತಕ್ಕಂಥ ಅಂತರ ತುಂಬ ಕಡಿಮೆ ಇತ್ತು. ಅವರು ಸಾಕಷ್ಟು ಮತ ಪಡೆದಿದ್ದಾರೆ, ಅವರು ಒಂದು ಜನಪ್ರಿಯತೆ ಗಳಿಸ್ಕೊಂಡಿದ್ದಾರೆ, ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ. ಈಗ ಮತ್ತೊಂದು ಸರಿ ಎಲೆಕ್ಷನ್ಗೆ ಹೋಗಿ ಇನ್ನೂ ಒಂದು 2 ವರ್ಷ ತಾನೇ ಮಿಕ್ಕಿದೆ, ಅದಕ್ಕೆ ಮತ್ತೆ ಎಲೆಕ್ಷನ್ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಗೊತ್ತಿಲ್ಲ. ನ್ಯಾಯಾಲಯದ ತೀರ್ಮಾನಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಏನಾದರೂ ಮಾಡಿ ಇವತ್ತು ಇವರು ಅಸಿಂಧು ಆಗಿರ್ತಕ್ಕಂಥದ್ದು ಮತ್ತು ಇವರು ಕೆಲವೇ ಮತಗಳಿಂದ ಅಂತರದಿಂದ ಸೋತಿರೋದ್ರಿಂದ ಅವ್ರನ್ನೇ ಶಾಸಕರಂತ ಮಾಡಿದ್ದೇ ಆದರೆ ಒಂದು ಮಾಡಿರ್ತಕ್ಕಂಥದ್ದು ದುಡ್ಡು ವೆಚ್ಚ ಕಮ್ಮಿ ಆಗುತ್ತೆ ಸರ್ಕಾರಕ್ಕೆ, ಮತ್ತು ಜನರಲ್ಲಿ ಇರ್ತಕ್ಕಂಥ ಗೊಂದಲ ಹೋಗುತ್ತೆ. ಮತ್ತೆ 2 ವರ್ಷ ಎಲೆಕ್ಷನ್ ಬರುತ್ತೆ. ಹಂಗಾಗಿ ಬೈ ಎಲೆಕ್ಷನ್ ಬರ್ತಕ್ಕಂಥದ್ದು ಎಷ್ಟು ಸೂಕ್ತ ಗೊತ್ತಿಲ್ಲ. ಬಟ್ ನ್ಯಾಯಾಲಯ ಏನು ಹೇಳ್ತಕ್ಕಂಥದ್ದು, ನ್ಯಾಯ ಏನಾಗ್ತದೆ ಅದ್ರ ಮೇಲೆ ಎಲ್ಲರೂ ಬದ್ಧವಾಗಿರ್ತಕ್ಕಂಥದ್ದೇ. ಅದಕ್ಕೆ ಮುನಿರಾಜು ಅವರು ಕೂಡ ಅವರು ಹೋರಾಟ ಏನು ಮಾಡಿದ್ದಾರೆ, ಅವ್ರಿಗೇನು ಜಯ ಸಿಕ್ಕಿದೆ, ಅವರು ಇದಕ್ಕೆ ಸಂತೋಷ ಪಡಬೇಕು. ಏನಾದರೂ ನ್ಯಾಯಾಲಯದಲ್ಲಿ ಮತ್ತೆ ವಾಪಸ್ ಅವರಿಗೆ ಇವರು ಶಾಸಕರಾಗಿ ಆಗಿರಬೇಕು ಅಂತಕ್ಕಂಥದ್ದು ನಿರ್ದೇಶನ ಬಂದರೆ ಒಳ್ಳೆಯದು ಅಂತ ಅಭಿಪ್ರಾಯ.
ಸರ್, ತಮಗೆ ಗೊತ್ತಿರೋ ಹಾಗೆ ಕಳೆದ ಬಾರಿ ಅಂದರೆ ಸುಬ್ಬಾರೆಡ್ಡಿ ಅವ್ರಿಗೆ ಮತ್ತು ಸಿ ಮುನ್ರಾಜ್ ಅವರು ಏನಿದ್ದಾರೆ ಅವರು ಅಂದರೆ ಜನ ಯಾರ ಮೇಲೆ ಒತ್ತಡ ನೀಡಿದ್ರು, ಯಾರು ಗೆಲ್ಲಬೇಕಾಗಿತ್ತು ಅಂತೇಳಿ? ಅಂದರೆ ಈಗಾಗಲೇ ಚುನಾವಣೆ ಪ್ರಕಾರ ಈಗಾಗಲೇ ಸುಬ್ಬಾರೆಡ್ಡಿ ಅವರು ಗೆದ್ದಿದ್ರು ಸರ್, ಸುಬ್ಬಾರೆಡ್ಡಿ ಗೆದ್ದಿದ್ರು. ಸೊ ಮುನಿರಾಜು ಸೋತಿದ್ರು. ಸೊ ಹೀಗಾಗಿ ಇವತ್ತು ಅಸಿಂಧು ಅಂತೇಳಿ ಆದೇಶಗೊಳಿಸಿದ ಮೇಲೆ ಹೈಕೋರ್ಟ್ ಎಲ್ಲೋ ಒಂದು ಕಡೆ ಇವ್ರನ್ನೇ ಸಿ ಮುನ್ರಾಜ್ ಅವ್ರನ್ನೇ ಜಯ ಘೋಷಣೆ ಅಂತ ಮಾಡ್ಬೋದಾಯಿತು, ಬಟ್ ಮಾಡಿಲ್ಲ. ಸೊ ಹೀಗಾಗಿ 6 ತಿಂಗಳು ಕಾಲಾವಕಾಶ ಇವ್ರಿಗೂ ಕೂಡ ಕೊಟ್ಟಿದೆ ಸುಬ್ಬಾರೆಡ್ಡಿ ಅವರಿಗೆ. ಆದರೆ 6 ತಿಂಗಳೊಳಗಡೆ ಇನ್ನೂ ಏನೆಲ್ಲ ಆಗ್ಬೋದು, ಅಥವಾ ಏನಾದರೂ ಮತ್ತೆ ಇವರೇ ಏನಾದರೂ ಶಾಸಕರಾಗಿ ಬರ್ಬೋದಾ, ಅಥವಾ ಸಿ ಮುನ್ರಾಜ್ ಅವರೇ ಶಾಸಕರು ಬರ್ತಾರೆ, ತಮ್ಗೆ ಯಾವ ರೀತಿ ಒಂದು ನಂಬಿಕೆ ಇದೆ ಸರ್?
ಇವತ್ತು ನ್ಯಾಯಾಲಯ ಇವತ್ತಿನ ತೀರ್ಮಾನ ಕೊಟ್ಟಿದೆ. ಈ ತೀರ್ಪು ನೋಡಿದ್ರೆ ಮತ್ತೆ ಎಲೆಕ್ಷನ್ ಆಗ್ತಕ್ಕಂಥದ್ದು ಸರ್ಕಾರದ ಇದರಲ್ಲಿ ನಮ್ಮ ನ್ಯಾಯಾಲಯದಲ್ಲಿ ಯಾವ ನಿಯಮ ಇದೆ ಗೊತ್ತಿಲ್ಲ. ಆ ನಿಯಮಗಳ ಪ್ರಕಾರ ಏನಾದ್ರೂ ಇವರು ಏನಾದರೂ ಮತ್ತೆ ಎಲೆಕ್ಷನ್ ಇಲ್ದಿರ ಅವರೇ ಒಂದು MLA ಅಂತ ಹೇಳ್ತಕ್ಕಂಥದ್ದಾದರೆ ತುಂಬ ಸಂತೋಷ, ಜನರಿಗೆ ಒಂದಷ್ಟು ಕೆಲಸ ಮಾಡ್ತಕ್ಕಂಥದ್ದಾಗುತ್ತೆ. ಇಲ್ಲಂತ ಹೇಳಿದ್ರೆ ಟೈಮ್ ವೇಸ್ಟ್ ಆಗಿ ಜನರಿಗೆ ಅಲ್ಲಿ ಸಾಕಷ್ಟು ಕುಂದುಕೊರತೆಗಳು ನೋಡದೇ ಇರ್ತಕ್ಕಂಥದ್ದು ಆಗುತ್ತೆ. ಅದಕ್ಕೆ ಬೇಗ ತೀರ್ಮಾನ ಮಾಡಿ ಇವರು ಶಾಸಕರು ಆಗಬೇಕಾ ಇಲ್ಲಾಂದರೆ ಎಲೆಕ್ಷನ್ ಹೋಗ್ಬೇಕಂತ ತೀರ್ಮಾನ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಓಕೆ ಸರ್, ಕೊನೆಯದಾಗಿ ಎಲ್ಲೋ ಒಂದು ಕಡೆ ಇವತ್ತು ತೀರ್ಪು ಅಂದರೆ ಹೈಕೋರ್ಟ್ ತೀರ್ಪು ಎಲ್ಲೋ ಒಂದು ಕಡೆ ಸಿ ಮುನ್ರಾಜ್ ಅವ್ರ ಪರ ಆಗಿದೆ. ಸೊ ಇಂಥದ್ದು ಘಟನೆ ಕೇವಲ ಎಲ್ಲೋ ಬೆರಳೆಣಿಕೆಗಳಷ್ಟೇ ಈ ರೀತಿ ಘಟನೆಗಳು ನಮ್ಮ ಕಣ್ಣಿಗೆ ಬರೋದು. ಆದರೂ ಕೂಡ 2.5-3 ವರ್ಷಗಳ ಕಾಲ ಇವರು ಹೋರಾಟ ಮಾಡಿದಂತಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಕೊನೆಯದಾಗಿ ಏನು ಹೇಳ್ತೀರಿ ಸರ್?
ಇವತ್ತು ಯಾರೇ ಆಗಲಿ, ಯಾವುದೇ ರಾಜಕಾರಣಿ ಆಗಲಿ, ಅವರು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನಮ್ಮ ಸಂವಿಧಾನದಲ್ಲಿ ನಮ್ಮ ಎಲೆಕ್ಷನ್ ಕಮಿಷನಲ್ಲಿ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಅವರು ಮಾಡ್ತಕ್ಕಂಥ ಏನೇ ಕೆಲಸ ಇರಲಿ, ಯಾವ್ದು ಒಳ್ಳೇದಿರಲಿ, ಕೆಟ್ಟದಿರಲಿ, ಟ್ಯಾಕ್ಸೇಷನ್ ಇರಲಿ, ಆಸ್ತಿ ಇರಲಿ, ಎಲ್ಲ ತೆರೆದು ಪುಸ್ತಕ ಮಾಡಿ ಅಂತ ಹೇಳ್ತಕ್ಕಂಥದ್ದು. ಅದನ್ನು ಎಲ್ಲರೂ ಮಾಡ್ತಕ್ಕಂಥದ್ದು ಒಳ್ಳೆ ಕೆಲಸ. ಯಾಕಂತ ಹೇಳಿದ್ರೆ ಇದನ್ನು ಮುಚ್ಚಿಡೋದ್ರಿಂದ ಬರ್ತಕ್ಕಂಥದ್ದೇನಿಲ್ಲ. ಅವರು ಯಾಕೆ ಆ ಥರ ಮಾಡಿರ್ತಕ್ಕಂಥದ್ದು ಗೊತ್ತಿಲ್ಲ. ಅವರು ಮೋಸ್ಟ್ಲಿ ಗೊತ್ತಿದ್ದೇ ತಪ್ಪು ಮಾಡಿರ್ತಕ್ಕಂಥದ್ದು ಅನಿಸುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಯಾವುದೇ ರಾಜಕಾರಣಿ ಈ ಥರ ತಪ್ಪು ಮಾಡತಕ್ಕಂಥದ್ದು ಇದು ಒಂದು ಕೋರ್ಟ್ಗೂ ಟೈಮ್ ವೇಸ್ಟು, ಜನರಿಗೂ ಟೈಮ್ ವೇಸ್ಟು, ಮತ್ತು ಇರ್ತಕ್ಕಂಥ ಗೊಂದಲಗಳು, ಈ ಗೊಂದಲಗಳು ಆಗಲೇ ಬರ್ತಕ್ಕಂಥದ್ದು ನನ್ನ ಒಂದು ಮನವಿ.
Yes, okay. So ಇದಿಷ್ಟು ಚಿಕ್ಕಬಳ್ಳಾಪುರ ಜಿಲ್ಲೆಯ BJP ಅಧ್ಯಕ್ಷರವರ ಮಾತು. ಕ್ಯಾಮ್ರಾ ಪರ್ಸನ್ ಕೀರ್ತಿ ಜೊತೆ ಮಂಜುನಾಥ್ ಸಕ್ರ, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗ್ಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗ್ಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.